ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಸುಪ್ರೀಂ ಕೋರ್ಟ್ ಇತಿಹಾಸದಲ್ಲಿ ಹಿಂದೆಂದೂ ಕೂಡ ನಡೆಯದಂಥ ವಿಚಿತ್ರ ಹಾಗೂ ಅನಿರೀಕ್ಷಿತ ಘಟನೆಯೊಂದು ನಡೆದಿರೋದು. ಇಂತಹ ಘಟನೆಯನ್ನು ಯಾರೊಬ್ಬರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಕೋರ್ಟ್ ಹಾಲ್ನಲ್ಲಿ ಪ್ರತಿಷ್ಠಿತ ಹಾಗೂ ಗೌರವಾನ್ವಿತ ಹಾಗೂ ನ್ಯಾಯಾಂಗ ವ್ಯವಸ್ಥೆಯ ಪರಮೋಚ್ಚ ಹುದ್ದೆಯಾದಂಥ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳೇ ತಲೆ ತಗ್ಗಿಸುವಂಥ ಘಟನೆಯೊಂದು ನಡೆದಿರೋದು. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳ ಮೇಲೆಯೇ ಶೂ ಎಸೆದಿರೋ ಘಟನೆ ನ್ಯಾಯಾಂಗ ವ್ಯವಸ್ಥೆಯೇ ಅಚ್ಚರಿ ಪಡುವಂತಾಗಿ ಬಿಟ್ಟಿದೆ. C J I B R Gavai ಅವರ ಮೇಲೆ ವಕೀಲರೊಬ್ಬರು ಶೂ ಎಸೆಲಿಕ್ಕೆ ಪ್ರಯತ್ನ ಪಟ್ಟಂಥ ಅನಿರೀಕ್ಷಿತ ಘಟನೆ ಸೋಮವಾರ ನಡೆದಿದ್ದು ಇಡೀ ಭಾರತದಾದ್ಯಂತ ಚರ್ಚೆಗೆ ಗ್ರಾಸವಾಗ್ತಾ ಇರೋದು. ಅಸಲಿಗೆ ಈ ರೀತಿ ಶೂ ಎಸೆದಿದ್ದು ವಿಚಾರಣಾಧೀನ ಆರೋಪಿಯೂ ಕೂಡ ಅಲ್ಲ, ಇನ್ನೊಂದು ಕಡೆ ತೀರ್ಪಿನಿಂದ ಅನ್ಯಾಯಕ್ಕೊಳಗಾದಂಥ ಮೋಸಗೊಳಿಸಿದಂಥ ಸಂತ್ರಸ್ತನೂ ಕೂಡ ಅಲ್ಲ. ಸಿ ಜೆ ಐ ಮೇಲೆ ಶೂ ಎಸೆಯುವ ಭಂಡ ಧೈರ್ಯವನ್ನು ಮಾಡಿದ್ದು ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರು. ನೋಡಿ, ಈ ವಿಷಯವನ್ನು ಕೇಳಿದಾಗ ಯಾರಿಗಾದರೂ ಸಹಜವಾದಂಥ ಆತಂಕ ಆಗೇ ಆಗತ್ತೆ. ಈ ಥರದ ಆಕ್ರೋಶ ಬರಲಿಕ್ಕೆ ಕಾರಣ ಏನು ಅಂತ ಸ್ನೇಹಿತರೆ, ಈ ವಕೀಲರು ಯಾರು, ಯಾಕೆ ಜಡ್ಜ್ ಮೇಲೆ ಶೂವನ್ನು ಎಸೆದಿದ್ದು, ಏನಿಷ್ಟು ಕೋಪ ಆಕ್ರೋಶ ಯಾಕೆ, ಅಸಲಿಗೆ ಕೋರ್ಟ್ ಹಾಲ್ನಲ್ಲಿ ನಡೆದಂಥ ಘಟನೆಯ ಬಗ್ಗೆ ಸಂಪೂರ್ಣವಾಗಿ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಕಂಪ್ಲೀಟಾಗಿ ಈ ವಿಡಿಯೋವನ್ನು ನೋಡ್ತಾ ಹೋಗಿ. ಸೋಮವಾರ ಬೆಳಗ್ಗಿನ ಅವಧಿಯಲ್ಲಿ C J I B R Gavai ನೇತೃತ್ವದ ನ್ಯಾಯಪೀಠ ಎಂದಿನಂತೆ ಇವತ್ತು ಕೂಡ ಪ್ರಕರಣಗಳ ವಿಚಾರಣೆಯನ್ನು ನಡೆಸ್ತಾ ಇತ್ತು. ಈ ವೇಳೆ ವಕೀಲ ಕಿಶೋರ್ ರಾಕೇಶ್ ಅನ್ನೋ ಹಿರಿಯ ವಕೀಲರು ಬೆಳಗ್ಗೆ ಹನ್ನೊಂದು ಮೂವತ್ತೈದಕ್ಕೆ ಸ್ಪೋರ್ಟ್ಸ್ ಶೂಗಳ ಎರಡನ್ನೂ ಕೂಡ ನ್ಯಾಯಪೀಠದ ಸಮೀಪಕ್ಕೆ ಬಂದು ಆ ಶೂ ಅನ್ನು ಕಳಚಿ ನ್ಯಾಯಮೂರ್ತಿಗಳತ್ತ ಎಸೆಲಿಕ್ಕೆ ಮುಂದಾಗಿ ಬಿಡ್ತಾರೆ. ಆದರೆ ನ್ಯಾಯಾಲಯದಲ್ಲಿ ಹಾಜರಿದ್ದಂಥ ಭದ್ರತಾ ಸಿಬ್ಬಂದಿ ಅವರ ಸಮಯ ಪ್ರಜ್ಞೆಯಿಂದ ತಕ್ಷಣಕ್ಕೆ ಒಂದು ಮುಜುಗರದ ಘಟನೆ ನಡೆಯೋದನ್ನು ತಪ್ಪಿಸ್ತಾರೆ. ನ್ಯಾಯಮೂರ್ತಿಗಳಿಗೆ ಎಸೆದಂಥ ಶೂ ಅವರಿಗೆ ತಗುಲೋದಿಲ್ಲ. ತಕ್ಷಣಕ್ಕೆ ಕಾರ್ಯಪ್ರವೃತ್ತರಾಗಿರ್ತಕ್ಕಂಥ ಭದ್ರತಾ ಸಿಬ್ಬಂದಿ, ಅಲ್ಲಿದ್ದಂಥ ಸೆಕ್ಯೂರಿಟಿ ವಕೀಲ ಕಿಶೋರ್ ರಾಕೇಶ್ರನ್ನ ತಡೀತಾರೆ. ಕೋರ್ಟ್ ಹಾಲ್ನಿಂದ ಅವ್ರನ್ನ ಎಳ್ಕೊಂಡು ಹೊರಗೆ ಹೋಗ್ತಾರೆ, ಅರೆಸ್ಟ್ ಕೂಡ ಮಾಡಲಾಗುತ್ತೆ. ಈ ವೇಳೆಯಲ್ಲಿ ಈ ಥರದ ಒಂದು ವಿಚಲಿತ ಘಟನೆ ನಡೆದಂಥ ಸಂದರ್ಭದಲ್ಲಿ ಆ ಜಡ್ಜನ್ನು ಟಾ ಟಾರ್ಗೆಟ್ ಮಾಡಿ ಆ ರೀತಿಯಾಗಿ ಸ್ಪೋರ್ಟ್ಸ್ ಶೂವನ್ನು ಎಸಿತಾ ಇದ್ದಂಥ ವೇಳೆಯಲ್ಲಿ ಅಥವಾ ಆತನನ್ನು ಎಳೆದುಕೊಂಡು ಹೊರಗೆ ಕರೆದುಕೊಂಡು ಹೋಗೋ ವೇಳೆಯಲ್ಲಿ ಆತ ಕೂಗ್ತಾ ಇದ್ದಂಥ ಘೋಷಣೆ, ಸನಾತನ್ ಕಾ ಅಪಮಾನ್ ನಹಿ ಸಹೇಂಗೆ ಅಂತ ಹೇಳಿ ಹಿಂದಿಯಲ್ಲಿ ಕೂಗಾಡ್ತಾ ಇದ್ರಂತೆ ಆ ಹಿರಿಯ ವಕೀಲರು. ಅಂದರೆ ಅದರ ಅರ್ಥ ಸನಾತನ ಧರ್ಮಕ್ಕೆ ಅವಮಾನ ಮಾಡಿದ್ರೆ ನಾನು ಸಹಿಸೋದಿಲ್ಲ ಅಂತ ಹೇಳಿ ಕೂಗಾಡ್ತಾ ಇರ್ತಕ್ಕಂಥ ದೃಶ್ಯಗಳು. ಇಂಥದ್ದೊಂದು ವಿಲಕ್ಷಣ ಘಟನೆ ನಡೆದರೂ ಕೂಡ ಜಡ್ಜ್ ಆಗಿದ್ದಂಥ ಬಿ ಆರ್ ಗವಾಯಿ ಅವರು ಕಿಂಚಿತ್ತೂ ಕೂಡ ಡಿಸ್ಟರ್ಬ್ ಆಗದೆ ಕಿಂಚಿತ್ತೂ ಕೂಡ ವಿಚಲಿತರಾಗದೆ ತುಂಬ ಕೂಲಾಗಿ ಮತ್ತೆ ಆ ಒಂದು ಘಟನೆ, ಒಂದು ನ್ಯಾಯಾಲಯದಲ್ಲಿ ತೀರ್ಪು ಕೊಡುವಂಥ ಕೆಲಸ, ವಿಚಾರಣೆ ಮಾಡುವಂಥ ಕೆಲಸವನ್ನು ಕಂಟಿನ್ಯೂ ಮಾಡಿದ್ದಾರೆ. ಇಷ್ಟೆಲ್ಲ ಘಟನೆ ನಡೆದ ಮೇಲೂ ಕೂಡ ಅಲ್ಲಿದ್ದಂಥ ಇತರ ವಕೀಲರನ್ನ ಉದ್ದೇಶಿಸಿ ಮಾತನಾಡಿದಂಥ ಜಡ್ಜ್ ಬಿ ಆರ್ ಗವಾಯಿ ಅವರು, ಇಂತಹ ವಿಚಾರಗಳಿಂದ ನಿಮ್ಮ ಗಮನ ಬೇರೆ ಕಡೆ ಹೋಗದಂತೆ ನೋಡ್ಕೊಳ್ಳಿ, ನೀವು ಡಿಸ್ಟರ್ಬ್ ಆಗಬೇಡಿ, ನಾನಂತೂ ವಿಚಲಿತನಾಗಿಲ್ಲ, ಇದೆಲ್ಲವೂ ಕೂಡ ನನ್ನ ಮೇಲೆ ಯಾವುದೇ ಪರಿಣಾಮ ಕೂಡ ಬೀರೋದಿಲ್ಲ, ಇಂಪ್ಯಾಕ್ಟ್ ಆಗೋದಿಲ್ಲ, ನಾನು ಡಿಸ್ಟರ್ಬ್ ಆಗ್ತೀನಿ ಅಂತ ನೀವು ಕೂಡ ಅಂದ್ಕೊಳ್ಬೇಡಿ ಅಂತ ಗಟ್ಟಿ ದನಿಯಲ್ಲಿ ಹೇಳೋ ಮುಖಾಂತರವಾಗಿ ನ್ಯಾಯಾಲಯದ ಕಲಾಪವನ್ನು ಮತ್ತೆ ಕಂಟಿನ್ಯೂ ಮಾಡಿದ್ದಾರೆ. ಸ್ನೇಹಿತರೆ, ಇಂಥ ಆಕ್ರೋಶ ರಾಕೇಶ್ ಕಿಶೋರ್ಗೆ ಯಾಕಿತ್ತು ಅನ್ನೋದು ತುಂಬ ಗಮನಿಸಬೇಕಾದಂಥ ಸಂಗತಿ. ಅದಕ್ಕೂ ಕೂಡ ಕಾರಣ ಇದೆ. ನೋಡಿ, ಇತ್ತೀಚೆಗೆ ಸೆಪ್ಟೆಂಬರ್ ಹದಿನಾರರಂದು ಖಜುರಾಹೋ ದೇವಾಲಯ, ಒಂದು ಐತಿಹಾಸಿಕ ದೇವಾಲಯ, ನಿಮಗೆಲ್ರಿಗೂ ಕೂಡ ಗೊತ್ತಿದೆ. ಆ ಒಂದು ದೇವಾಲಯ ಸಂಕೀರ್ಣದಲ್ಲಿರ್ತಕ್ಕಂಥ ಜವಾರಿ ದೇವಾಲಯದಲ್ಲಿ ಶಿಥಿಲಗೊಂಡಿರ್ತಕ್ಕಂಥ ಏಳು ಅಡಿ ಎತ್ತರದ ವಿಷ್ಣುವಿನ ವಿಗ್ರಹವನ್ನು ಪುನರ್ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಆಗ್ರಹ. ಖಜುರಾಹೋದಲ್ಲಿನ ಶಿರಚ್ಛೇದಗೊಂಡಂಥ ವಿಷ್ಣು ವಿಗ್ರಹವನ್ನು ಪುನರ್ಸ್ಥಾಪನೆ ಮಾಡಬೇಕು ಅನ್ನೋ ಕೇಸ್ಗೆ ಸಂಬಂಧಪಟ್ಟ ಹಾಗೆ C J I B R Gavai ಅವರು ನೀಡಿದಂಥ ಹೇಳಿಕೆ ಈ ಘಟನೆಗೆ ಪ್ರಚೋದನೆಯನ್ನು ಕೊಟ್ಟಿರ್ಬೋದು ಅಂತ ಎಲ್ಲರೂ ಕೂಡ ಈಗ ಚರ್ಚೆ ಮಾಡ್ತಾ ಇರೋದು. ಅದೇ ನೇರವಾದಂಥ ಕಾರಣ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಆ ಪ್ರಕರಣವನ್ನು ವಜಾಗೊಳಿಸಿದಂತಹ ಗವಾಯಿ ಮೇಲೆ ಕಿಶೋರ್ ರಾಕೇಶ್ ತಿರುಗಿ ಬೀಳಲಿಕ್ಕೆ ಕಾರಣ ಇರಬಹುದು ಅಂತ ಈಗ ಉಲ್ಲೇಖ ಮಾಡಲಾಗ್ತಾ ಇದೆ. ಆ ಕೇಸ್ಗೂ ಈ ರಾಕೇಶ್ ಕಿಶೋರ್ ತಿರುಗಿ ಬೀಳೋದಕ್ಕೂ ಏನು ಕಾರಣ, ಅವ್ರು ಕೊಟ್ಟಂಥ ಹೇಳಿಕೆ ಏನು, ಆ ರೀತಿಯಾದಂಥ ಪರಿಣಾಮ ಬೀರೋದ್ರಲ್ಲಿ ಅವರ ಹೇಳಿಕೆಯಲ್ಲಿ ಆ ಥರದ ವಿರೋಧ ಅಂಶಗಳು ಏನಿತ್ತು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಈ ಕೇಸ್ನಲ್ಲಿ ಬಿ ಆರ್ ಗವಾಯಿ ಅವರು ಕೊಟ್ಟಂಥ ಆರ್ಡರ್ ಏನಿದೆ ಗೊತ್ತಾ? ನೀವು ವಿಷ್ಣುವಿನ ಪರಮ ಭಕ್ತ ಅಂತ ಹೇಳ್ಕೊಳ್ತಾ ಇದ್ದೀರಲ್ವಾ, ಹಾಗಾದರೆ ಈಗ ಹೋಗಿ ನೀವು ದೇವರ ಬಳಿಯೇ ಪ್ರಾರ್ಥನೆ ಮಾಡ್ಕೊಳ್ಳಿ, ಆ ದೇವರೇ ಏನಾದರೂ ಮಾಡ್ತಾನೆ ಅಂತ ಹೇಳಿ ಯಾರು ಇದನ್ನು ಪುನರ್ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಅರ್ಜಿ ಹಾಕಿದ್ದಾರಲ್ವ, ಅವರಿಗೆ ಅರ್ಜಿದಾರರಿಗೆ ಬಿ ಆರ್ ಗವಾಯಿ ಅವರು ಕೋರ್ಟ್ ಹಾಲ್ನಲ್ಲೇ ಮೌಖಿಕವಾಗಿ ಹೇಳಿಬಿಟ್ಟಿದ್ರು. ಅದಾದ ಮೇಲೆ ಅವರ ಹೇಳಿಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ ಅನ್ನೋ ಆರೋಪಗಳು ಕೂಡ ಕೇಳಿಬಂದಿದ್ವು. ಈ ಕಾರಣಕ್ಕೋಸ್ಕರವಾಗಿಯೇ ರಾಕೇಶ್ ಕಿಶೋರ್ ಅವರು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿರ್ತಕ್ಕಂಥ ಸಂಭವನೀಯತೆಯ ಆಧಾರದ ಮೇಲೆ ಈ ರೀತಿಯಾದಂಥ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಇಂತಹ ಭಂಡ ಧೈರ್ಯವನ್ನು ಮಾಡಿಬಿಟ್ರು ಅನ್ನೋ ಚರ್ಚೆಗಳು ಆಗ್ತಾ ಇರೋದು. ನಿಮಗೆ ಯಾರೀ ಕಿಶೋರ್ ರಾಕೇಶ್ ಅವರ ಹಿನ್ನೆಲೆ ಏನು ಅನ್ನೋ ಒಂದಿಷ್ಟು ಅಂಶಗಳು ಪೊಲೀಸ್ ಮೂಲಗಳ ಪ್ರಕಾರವಾಗಿ ಅವರು ಮಯೂರ್ ವಿಹಾರ್ ಪ್ರದೇಶದ ನಿವಾಸಿಯಂತೆ ಮತ್ತು ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ನ ನೋಂದಾಯಿತ ಸದಸ್ಯರು ಕೂಡ ಹೌದು, ಹಿರಿಯ ವಕೀಲರು ಕೂಡ ಹೌದು.
ನೋಡಿ, ಈ ಘಟನೆ ಸಂಬಂಧವಾಗಿ ನಾನು ಯಾವಾಗ ಈ ಖಜುರಾಹೋ ಸಂಬಂಧವಾಗಿ ಅಲ್ಲಿನ ಪ್ರತಿಮೆಯನ್ನು, ಮೂರ್ತಿಯನ್ನು ಪುನರ್ಸ್ಥಾಪನೆ ಮಾಡಬೇಕು ಅನ್ನೋ ವಿಚಾರವಾಗಿ ಅವ್ರು ಕೊಟ್ಟಂಥ ಆರ್ಡರ್ ಬಗ್ಗೆ ಯಾವಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ಪರ ವಿರೋಧದ ಚರ್ಚೆ ಆಗ್ತಾ ಇತ್ತೋ, ಅದಾದ ಮೇಲೆ ಬಿ ಆರ್ ಗವಾಯಿ ಅವರೇ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದರು. ನಾನು ಎಲ್ಲ ಧರ್ಮಗಳನ್ನು ಗೌರವಿಸ್ತೀನಿ ಅಂತಲೂ ಕೂಡ ಹೇಳಿದರು. ಕೇಂದ್ರ ಸರ್ಕಾರದ ಪರವಾಗಿ ಹಾಜರಿದ್ದಂಥ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಕೂಡ ಇದೇ ಸಿ ಜೆ I Gavai ಅವರನ್ನು ಬೆಂಬಲಿಸುವಂಥ ಘಟನೆಗಳು ಕೂಡ ನಡೆದಿತ್ತು. ಅನೇಕರು ಅವ್ರ ಪರವಾಗಿ ನಿಂತ್ಕೊಂಡ್ರು, ಅನೇಕರು ಟೀಕೆಯನ್ನು ಮಾಡಿದ್ರು, ಟಿಪ್ಪಣಿಗಳನ್ನು ಮಾಡಿದ್ರು, ಒಂದಿಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ಆಯಿತು. ಹಲವರು ಮುಖ್ಯ ನ್ಯಾಯಾಧೀಶರು ವಿಷ್ಣು ಭಕ್ತರ ನಂಬಿಕೆಗೆ ಅಗೌರವವನ್ನು ತೋರಿದ್ದಾರೆ ಅಂತ ಹೇಳಿ ಬರೆದುಕೊಂಡ್ರು. ಅದಾದ ಮೇಲೆ ಮುಖ್ಯ ನ್ಯಾಯಾಧೀಶರು ನಾನು ಮಾಡಿದ ಕಮೆಂಟ್ಗಳನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ಒಂದು ನಿರ್ದಿಷ್ಟ ರೀತಿಯಲ್ಲಿ ಚಿತ್ರೀಕರಿಸಲಾಗ್ತಾ ಇದೆ, ಅವರಿಗೆ ಬಂದ ರೀತಿಯಲ್ಲಿ ನಾನು ಏನು ಪಾಯಿಂಟ್ ಔಟ್ ಮಾಡಿದ್ನೋ ಅದನ್ನು ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ಅವರಿಗೆ ಬೇಕಾದ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ, ನಾನು ಎಲ್ಲ ಧರ್ಮಗಳನ್ನು ಗೌರವಿಸ್ತೀನಿ ಅಂತಲೂ ಕೂಡ ಹೇಳಿದರು. ಇದಕ್ಕೆ ಪ್ರತಿಕ್ರಿಯಿಸಿದಂಥ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ವಿಷಯಗಳು ಹೆಚ್ಚಾಗಿ ಅತಿರೇಕಕ್ಕೆ ಹೋಗ್ತವೆ ಅಂತಲೂ ಕೂಡ ಹೇಳಿದರು. ನಮಗೆ ನ್ಯೂಟನ್ ನಿಯಮ ತಿಳಿದಿತ್ತು, ಪ್ರತಿಯೊಂದು ಕ್ರಿಯೆಗೂ ಸಮಾನ ಪ್ರತಿಕ್ರಿಯೆ ಇರುತ್ತೆ, ಆ್ಯಕ್ಷನ್ ಆ್ಯಂಡ್ ರಿಯಾಕ್ಷನ್ ಇದ್ದೇ ಇರುತ್ತೆ. ಆದರೆ ಈಗ ಸೋಷಿಯಲ್ ಮೀಡಿಯಾ ಯಾವ ರೀತಿಯಾಗಿ ಆಗಿಬಿಟ್ಟಿದೆ ಅಂದರೆ ಪ್ರತಿಯೊಂದು ಕ್ರಿಯೆಗೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಅಸಮಾನ ಪ್ರತಿಕ್ರಿಯೆ ಇರುತ್ತೆ ಅಂತ ಹೇಳಿ ಅವರೊಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು. ನ್ಯಾಯಾಲಯಗಳಲ್ಲಿ ಹಾಜರಿದ್ದಂಥ ಹಿರಿಯ ವಕೀಲ ಕಪಿಲ್ ಸಿಬಲ್ ಕೂಡ ಇದಕ್ಕೆ ಸಮ್ಮತಿಯನ್ನು ಕೊಟ್ಟಿದ್ದರು. ಅಂದರೆ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರ್ತಕ್ಕಂಥ ಚರ್ಚೆಗಳ ಬಗ್ಗೆ ನಾವು ಪ್ರತಿದಿನ ಇದರಿಂದ ಬಳಲ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಸಾಮಾಜಿಕ ಮಾಧ್ಯಮ ಅನ್ನೋದು ಅನ್ಕಂಟ್ರೋಲ್ಡ್ ಒಂಥರ ಹಾರ್ಸ್ ರೀತಿಯಾಗಿ ಆಗಿಬಿಟ್ಟಿದೆ, ಅನಿಯಂತ್ರಿತ ಕುದುರೆ ರೀತಿಯಾಗಿ ಆಗ್ತಾ ಇದೆ. ಮತ್ತು ಅದನ್ನು ಪಳಗಿಸ್ಲಿಕ್ಕೆ ಯಾವುದೇ ರೀತಿಯಾದಂಥ ಆಪ್ಷನ್ ಕೂಡ ಇಲ್ಲ, ನಮಗೆ ಮಾರ್ಗಗಳಿಲ್ಲ ಅನ್ನೋ ರೀತಿಯಾಗಿ ಅವರು ಕೂಡ ಆತಂಕವನ್ನು ವ್ಯಕ್ತಪಡಿಸಿದ್ರು. ನೋಡಿ, ಈ ಘಟನೆ ಸಂಬಂಧವಾಗಿ ನಾವು ಕೂಲಂಕುಷವಾಗಿ ಗಮನಿಸಿದಾಗ ಎಲ್ಲೋ ಒಂದು ಕಡೆ ವಕೀಲರು ಕೂಡ ಅವರು ಈ ಇದನ್ನು ನ್ಯಾಯಸಮ್ಮತವಾಗಿ ಅದರಿಂದ ನಾವು ತೀರ್ಪನ್ನು ತೆಗೆದುಕೊಳ್ಬೇಕಾಗತ್ತೆ. ಅವರು ಕೂಡ ಇದು ಪರ ವಿರೋಧ ಚರ್ಚೆಯನ್ನು ಮಾಡಿ ಒಂದು ಜಡ್ಜ್ ಅದನ್ನು ಹೇಳಿದ್ದಾರೆ ಅಂತ ಹೇಳಿದಾಗ ಅದರಲ್ಲಿ ಯಾವ ರೀತಿಯಾಗೂ ಕೂಡ ಅದರಲ್ಲಿ ಪರ ವಿರೋಧ ಇದೆ ಅಥವಾ ಅದರಲ್ಲಿ ನಮಗೆ ಸರಿಯಾದಂಥ ತೀರ್ಪು ಬಂದಿದೆಯಾ ಇಲ್ವಾ ಅನ್ನೋದನ್ನು ಕೂಡ ಅವ್ರಿಗೆ ಆಪ್ಷನ್ ಇತ್ತು. ಅವರು ಕೂಡ ಈ ರೀತಿಯಾಗಿ ಅನ್ಕಂಟ್ರೋಲ್ಡ್ ರೀತಿಯಾಗಿ ಸಾಮಾನ್ಯ ಜನರ ರೀತಿಯಾಗಿ ವಿಕೋಪಕ್ಕೆ ಹೋಗೋದು, ತಮ್ಮ ತಾಳ್ಮೆಯನ್ನು ಕಳೆದುಕೊಳ್ಳೋದು, ಇವೆಲ್ಲವನ್ನ ಮಾಡಿದಾಗ ಅದು ತಪ್ಪು ಅಂತ ಸಹಜವಾಗಿ ಎಲ್ರಿಗೂ ಕೂಡ ಗೊತ್ತಾಗ್ತಕ್ಕಂಥದ್ದು, ಭಾಸವಾಗ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಅಭಿಪ್ರಾಯ ಈ ರೀತಿಯಾದಂಥ ಒಂದು ನಡೆಯ ವಿರುದ್ಧವಾಗಿ ನಿಮ್ಮ ಅಭಿಪ್ರಾಯ ಏನಿದೆ, ಅವ್ರು ಮಾಡಿದ ಸರಿನಾ ಅಥವಾ ತಪ್ಪಾ ಅನ್ನೋ ನಿಟ್ಟಿನಲ್ಲಿ ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.